ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our channel. Nimma ಮನೆ ಮಗ SK ಚಾನಲ್ಗೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೇನೆಂದರೆ ಕಚ್ಚೆ ಪಂಚೆ ಸ್ಟೈಲ್ ನಂಬರ್ 4 ಇದನ್ನು ಹೆಂಗೆ ಉಡೋದಂತ ತೋರಿಸ್ಕೊಡ್ತೀನಿ. ಆ್ಯಸ್ ಯೂಶುವಲ್ ಗಂಟು ಹಾಕ್ಕೊಬೇಕು ಪಂಚೆನ. ಇದು 9x5 ಪಂಚೆ ಇದು. ಇದನ್ನು ಮತ್ತು ಸೇಮ್ ಅದನ್ನು ಏನಂದರೆ ಇದನ್ನು ಫಸ್ಟೇ ನೆರಿಗೆ ತೊಗೊಬಾರ್ದು. ನೋಡಿ, ಈ ಥರ ಲೆಫ್ಟ್ ಸೈಡಿಂದ ಒಂದನ್ನು ಸೈಡಿಂದ ತೊಗೊಂಡು ಕೆಳಗಿಂದ ಮತ್ತು ಹಿಂದೆ ಸೇರಿಸ್ಕೊಂಡು ಒಂದು ರೌಂಡ್ ಹಾಕ್ಕೊಬೇಕು. ನೋಡಿ, ಆ ಥರ ಹಿಂದೆ ಸೇರಿಸ್ಕೊಬೇಕು. ಮತ್ತು ಇವಾಗ ಇದನ್ನು ನೆರಿಗೆ ತೊಗೊಬೇಕು. ಆ ಬಾರ್ಡ್ರ್ ಎಷ್ಟಿದೆಯೋ ಅಷ್ಟು ಮಾತ್ರ ತೊಗೊಬೇಕು. ನೋಡಿ, ಕಾಣಿಸ್ತಿದೆಯಲ್ಲ ಈ ಥರ. ಈ ಥರ ಎಲ್ಲ ತೊಗೊಂಡ್ಮೇಲೆ ಮತ್ತೆ ಒಂದ್ಸಲ ನೀಟಾಗಿ ಎಲ್ಲನೂ ಇನ್ನೊಂದ್ಸಲ ಕ್ಲೀನಾಗಿ ಅದನ್ನು ನೆರಿಗೆಗಳೆಲ್ಲ ಕರೆಕ್ಟಾಗಿ ಇದೆಯಲ್ಲ ಅಂತ ಚೆಕ್ ಮಾಡಿಕೊಂಡು ಕ್ಲೀನಾಗಿ ನೆರಿಗೆಗಳನ್ನೆಲ್ಲ ಕ್ಲೀನಾಗಿ ಸರಿ ಮಾಡ್ಕೊಬೇಕು ಒಂದ್ಸಲ ನೀಟಾಗಿ. ನೋಡಿ, ಈ ಥರ. ನೆಕ್ಸ್ಟ್ ಅದನ್ನು ಕ್ಲೀನಾಗಿ ಅದನ್ನು ತೊಗೊಂಡ್ಮೇಲೆ ಅದನ್ನು ಸಿಕ್ಸ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಸಿಕ್ಸ್ಕೊತಾ ಇದ್ದೀನಿ, ಇಲ್ಲಿ ಸ್ವಲ್ಪ ಸೈಡ್ ಬಿಟ್ಟಿರ್ತೀನಿ. ನೋಡಿ, ಮತ್ತು ಕೆಳಗಡೆ ಅದೆಲ್ಲ ನೀಟಾಗಿ ಅದು ಬಾರ್ಡ್ರ್ ಕಾಣಿಸೋ ಥರ ಎಲ್ಲ ಸರಿ ಮಾಡ್ಕೊಬೇಕು. ನೋಡಿ, ಕಾಲ ಹತ್ರ ಎಲ್ಲ ನಾನು ಕೆಳಗಡೆ. ಇವಾಗ ನೆಕ್ಸ್ಟು ರೈಟ್ ಸೈಡಲ್ಲಿ ಇತ್ತಲ್ಲ ಅದನ್ನು ಎತ್ಕೊಂಡು ನೆರಿಗೆ ಹಿಡಿಬೇಕು. ನೋಡಿ, ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ಕೊನೆ ಎಡ್ಜಸ್ಸಲ್ಲಿ ಇಟ್ಕೊಂಡು ನೆರಿಗೆ ತೊಗೊಬೇಕು ಇದನ್ನು. ನೋಡಿ, ಕಾಣಿಸ್ತಿದೆಯಲ್ಲ ಈ ಥರ. ಈ ಥರ ಎಡ್ಜಸ್ಸಲ್ಲೆಲ್ಲ ಮತ್ತೆ ಇನ್ನೊಂದ್ಸಲ ನೀಟಾಗಿ ತೊಗೊಂಡು, ಯಾಕಂದರೆ ಕಾಟನ್ ಪಂಚೆ ಇದ್ದರೆ ಚೆನ್ನಾಗಿ ಕುತ್ಕೊಳುತ್ತೆ. ನಾವು ಹಿಂಗೆ ಕೂರಿಸಿದ್ರೆ ಹಂಗೆ. ಇದು ಸ್ವಲ್ಪ ಸಿಲ್ಕ್ ಪಂಚೆ ಥರ ಇದೆ ಇದು, ಅದಕ್ಕೆ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ ಅಷ್ಟೇ. ಇಲ್ಲಾಂದರೆ ಒಂದು ಸಲ ಅದನ್ನು ನೆರಿಗೆ ಹಿಡಿದ ತಕ್ಷಣ ಹಂಗೆ ಪರ್ಫೆಕ್ಟಾಗಿ ಕುತ್ಕೊಳುತ್ತೆ. ನೋಡಿ, ಮತ್ತೆ ಅದನ್ನು ಸಿಕ್ಕಿಸ್ಕೊಂಡು ಅದು ಬ್ಯಾಲೆನ್ಸ್ ಮಿಕ್ಕಿದೆಲ್ಲ ಹಿಂದೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಮತ್ತೆ ನೀಟಾಗಿ ನೆರಿಗೆ ಒಂದ್ಸಲಿ ಸರಿ ಮಾಡಿಕೊಂಡು ಮತ್ತು ಆವಾಗಲೇ ಬ್ಯಾಲೆನ್ಸ್ ಬಿಟ್ಟಿದ್ನಲ್ಲ ಅದನ್ನು ಮತ್ತು ಹಿಂದೆಗೆಲ್ಲನೂ ಅದನ್ನು ಇದು ಮಾಡ್ಕೊಂಡು ಕವರ್ ಮಾಡ್ಕೊತಾ ಇದ್ದೀನಿ. ಸೈಡಲ್ಲಿ ಬಾರ್ಡ್ರ್ ಕಾಣಿಸೋ ಥರ ಎಲ್ಲ ನೀಟಾಗಿ ಎಲ್ಲನೂ ಒಂದ್ಸಲಿ ಕವರ್ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ನೀಟಾಗಿ ಒಂದ್ಸಲಿ ಚೆಕ್ ಮಾಡ್ಕೊತಾ ಇದ್ದೀನಿ ಎಲ್ಲ. ನೋಡಿ, ಹೇಗೆ ಕಾಣಿಸ್ತಿದೆ ಲುಕ್ಕು, ಚೆನ್ನಾಗಿದೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಶೆಲ್ಲೆ ತೊಗೊಂಡಿದ್ದೀನಿ, ಶೆಲ್ಲೆ ಹಾಕ್ಕೊತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಔಟ್ಫಿಟ್ ನೋಡಿ ಎಷ್ಟು ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡಿ. ಈ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಯಾವ ಥರ ಕಾಣಿಸ್ತಿದೆ ಔಟ್ಫಿಟ್ಟು.
ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಬಂದಿದೆಯಲ್ಲ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ ಮನೇಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, tata, see you.